ವಿಜಯಪುರ, ನಮ್ಮ ಜೀವನದಲ್ಲಿ ಸಂಪಾದನೆ ಮಾಡಿದ ಹಣದಲ್ಲಿ ದಾನ ಧರ್ಮ ಮಾಡುವ ವೃತ್ತಿ ಬೆಳೆಸಿಕೊಳ್ಳಬೇಕು ಎಂದು ಎವಿವಿ ಟ್ರಸ್ಟ್ನ ಅಧ್ಯಕ್ಷರಾದ ವಿ. ಮಂಜುನಾಥ ಹೇಳಿದರು. ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಟ್ಟಣದ ಈದ್ಗಾ ಮೊಹಲ್ಲಾದ ಮೂಲ ನಿವಾಸಿ ಪಿ ಸಾದಿಕ್ ಪಾಷಾ ಎಂಬುವರು ಸುಮಾರು ಇಪ್ಪತ್ತು ವರ್ಷದ ಯಾಸೀನ್ ಪಾಷಾಗೆ ಎರಡು ಮೂತ್ರಕೋಶಗಳು ವೈಫಲ್ಯವಾಗಿದ್ದು, ಸುಮಾರು ಹತ್ತು ತಿಂಗಳಿಂದ ಯಲಹಂಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇವರಿಗೆ ಈಗಾಗಲೇ ಮಾನ್ಯ ಸಚಿವರಾದ ಕೆ ಎಚ್ ಮುನಿಯಪ್ಪ ರವರ ಮನವಿ ಮೇರೆಗೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮುಖ್ಯಮಂತ್ರಿಗಳ ನಿಧಿಯಿಂದ ಮಂಜೂರಾಗಿದೆ.
ಮೂವತ್ತು ಸಾವಿರಗಳ ದೇಣಿಗೆಯನ್ನು ನೀಡಿ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಭಗವಂತ ಆ ಹುಡುಗನಿಗೆ ಮುಂದಿನ ಭವಿಷ್ಯದಲ್ಲಿ ಉತ್ತಮ ಆರೋಗ್ಯವನ್ನು ನೀಡಲಿ.
ರೋಗಿಯ ತಂದೆಯೇ ಒಂದು ಮೂತ್ರಪಿಂಡ ದಾನ ನೀಡುತ್ತಿದ್ದು, ಚಿಕಿತ್ಸೆಗೆ ಸುಮಾರು ಹದಿನೆಂಟು ಲಕ್ಷ ವೆಚ್ಚವಾಗುತ್ತಿದೆ.
ಅವರಿಗೆ ಮೂವತ್ತು ಸಾವಿರಗಳ ದೇಣಿಗೆಯನ್ನು ನೀಡಿ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ.
ಇಂದು ಅವರಿಬ್ಬರು ಆಸ್ಪತ್ರೆಗೆ ಅಡ್ಮಿಟ್ ಆಗುತ್ತಿದ್ದು, ಅವರಿಗೆ ವೈದ್ಯಕೀಯ ವೆಚ್ಚಗಳಿಗೆ ನಮ್ಮ ಎವಿವಿ ಟ್ರಸ್ಟ್ ವತಿಯಿಂದ ಮೂವತ್ತು ಸಾವಿರ ರೂಗಳ ಧನ ಸಹಾಯವನ್ನು ಟ್ರಸ್ಟಿನ ಕಾರ್ಯದರ್ಶಿ ಶ್ರೀ ತೇಜಸ್ ಮಂಜುನಾಥ್ ರವರು ನೀಡಿ, ಮೂತ್ರಪಿಂಡ ಕಸಿ ಚಿಕಿತ್ಸೆ ಯಶಸ್ವಿಯಾಗಲಿ ಹಾಗೂ ಆ ಯುವಕನ ಭವಿಷ್ಯ ಉತ್ತಮ ಆರೋಗ್ಯದಿಂದ ಕೂಡಿರಲಿ ಎಂದು ಹಾರೈಸಿದರು.
ಭಗವಂತ ಆ ಹುಡುಗನಿಗೆ ಮುಂದಿನ ಭವಿಷ್ಯದಲ್ಲಿ ಉತ್ತಮ ಆರೋಗ್ಯವನ್ನು ನೀಡಲಿ. ಅವರಿಗೆ ಮೂವತ್ತು ಸಾವಿರಗಳ ದೇಣಿಗೆಯನ್ನು ನೀಡಿ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಮತ್ತು ಭಗವಂತ ಆ ಹುಡುಗನಿಗೆ ಮುಂದಿನ ಭವಿಷ್ಯದಲ್ಲಿ ಉತ್ತಮ ಆರೋಗ್ಯವನ್ನು ನೀಡಲಿ. ಅವರಿಗೆ ಮೂವತ್ತು ಸಾವಿರಗಳ ದೇಣಿಗೆಯನ್ನು ನೀಡಿ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ.
ಈ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆಯ ನಂತರ ಮತ್ತಷ್ಟು ಧನಸಹಾಯವನ್ನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಇಂದ ಕೊಡಿಸಲಾಗುವುದೆಂದು ಮಾನ್ಯ ಸಚಿವರ ಪರವಾಗಿ ಮತ್ತು ನಮ್ಮ ಟ್ರಸ್ಟಿನ ಪರವಾಗಿ ಆಶ್ವಾಸನೆ ಸಹ ನೀಡಲಾಯಿತು.
ಮತ್ತು ಭಗವಂತ ಆ ಹುಡುಗನಿಗೆ ಮುಂದಿನ ಭವಿಷ್ಯದಲ್ಲಿ ಉತ್ತಮ ಆರೋಗ್ಯವನ್ನು ನೀಡಲಿ.
ಈ ಸಂದರ್ಭದಲ್ಲಿ ಟೌನ್ ಕಾಂಗ್ರೆಸ್ ಅಧ್ಯಕ್ಷ ವಿಎಂ ನಾಗರಾಜ್ ಮಧು, ಪುರಸಭಾ ಸದಸ್ಯ ರಾಜಣ್ಣ ನಾರಾಯಣಸ್ವಾಮಿ, ಯುವ ಮುಖಂಡ ಹರೀಶ್ ಮುನಿ ನಾರಾಯಣಪ್ಪ, ಏಜ್ಜ ಅಹಮದ್, ಜಗನ್ನಾಥ್, ರಮೇಶ್ ಮತ್ತಿತರರು ಹಾಜರಿದ್ದು.
ಅವರಿಗೆ ಮೂವತ್ತು ಸಾವಿರಗಳ ದೇಣಿಗೆಯನ್ನು ನೀಡಿ ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಮತ್ತು ಭಗವಂತ ಆ ಹುಡುಗನಿಗೆ ಮುಂದಿನ ಭವಿಷ್ಯದಲ್ಲಿ ಉತ್ತಮ ಆರೋಗ್ಯವನ್ನು ನೀಡಲಿ.